Welcome back to Sowmya Kannada channel. ನಾನು ಸೌಮ್ಯ. ನಿಮಗೆ ಯಾವಾಗಾದ್ರೂ ಅನಿಸಿದ್ಯಾ ಸಡನ್ನಾಗಿ ಸುಸ್ತಾದಂತೆ, ಶುಗರ್ ಲೆವೆಲ್ಸ್ ಡೌನ್ ಆಗಿ ಆಗಿದೆ ಅಂತ? ಹಾಗೇನೆ ಏನಾದ್ರು ತಲೆ ಸುತ್ತು, ಇದಕ್ಕಿದ್ದಂಗೆ ತಲೆ ಸುತ್ತು ಬರೋದು, ನಮ್ಮ ದೇಹಕ್ಕೆ ಶಕ್ತಿ ಸಾಕಾಗ್ತಾ ಇಲ್ಲ ಅಂತ ನಿಮ್ಗೆ ಏನಾದ್ರು ಅನಿಸಿದ್ರೆ ಇದಕ್ಕೆ ರೆಮಿಡಿನ, ಇದಕ್ಕೆ ಪರಿಹಾರನ ಇವತ್ತಿನ ವಿಡಿಯೋನಲ್ಲಿ ನಾವು ತಿಳಿಯೋಣ. ಈ ಥರ ಯಾವಾಗಾದರೂ ಸಡನ್ನಾಗಿ ಸುಸ್ತಾದಂತೆ, ಶುಗರ್ ಲೆವೆಲ್ಸ್ ಏನಾದ್ರು ಕಡಿಮೆ ಆಗಿದೆ ಅಂತ ನಿಮ್ಗೆ ಅನಿಸಿದ್ರೆ ನೀವು ಆ ಟೈಮಲ್ಲಿ ಏನು ಸಿಗುತ್ತೋ ಅದನ್ನು ತಿನ್ನೋಕ್ಕೆ ಟ್ರೈ ಮಾಡ್ತೀರಾ. ಸಹಜವಾಗಿ ಎಲ್ಲರೂ ಮಾಡೋದು ಅದನ್ನೇ. ಯಾವ ಫುಡ್ಡನ್ನು ತಿಂದಾಗ ಅದು ಹೊಟ್ಟೆಯಿಂದ ಹೇಗಿರುತ್ತೆ ಆ ಪ್ರೋಸೆಸ್ ಅಂದರೆ, ನಾವು ಏನಾದ್ರು ಆಹಾರ ತಿಂದರೆ ಆ ಆಹಾರ ಹೊಟ್ಟೆಗೋಗಿ, ಹೊಟ್ಟೆಯಿಂದ ಕರಳಿಗೋಗಿ, ಆಗ ಜೀರ್ಣ ಆದಮೇಲೆ ಶಕ್ತಿ ಬರುತ್ತೆ. ಅಂದರೆ ಸುಮಾರು ಈ ಪ್ರೋಸೆಸ್ ಎಲ್ಲ ಆಗೋದಕ್ಕೆ ಅರ್ಧ ಗಂಟೆಯಿಂದ ಒಂದು ಗಂಟೆ ಹಿಡಿಬೋದು ಅಥವಾ ಎರಡು ಗಂಟೆ ಆದರೂ ಬೇಕಾಗತ್ತೆ ಕನಿಷ್ಠ ಪಕ್ಷ ಅಂದರು. ಈ ಥರ ಶಕ್ತಿಯನ್ನು ಏನಂತೀರಿ ಅಂದರೆ ಆಲಸ್ಯ ಶಕ್ತಿ ಅಂತ ಹೇಳ್ತಾರೆ. ಇಲ್ಲ ನಮಗೆ ಈ ಟೈಮಲ್ಲಿ ನಮಗೆ ಏ ಸಡನ್ ಇನ್ಸ್ಟೆಂಟಾಗಿ ಎನರ್ಜಿ ಬೇಕಾಗುತ್ತೆ. ಆಗ ನಾವೇನು ಮಾಡಬೇಕು ಅಂದರೆ, ಬೇರೆ ಯಾವ ಏನು ತಿಂದೆ ನಾವು ಜೇನುತುಪ್ಪ ಮನೆಯಲ್ಲಿ ಈಸಿಯಾಗಿ ಸಿಗುತ್ತೆ, ಅದು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇರುತ್ತೆ. ಈ ಜೇನುತುಪ್ಪ ಒಂದು ಎರಡರಿಂದ ನಾಲ್ಕು ಸ್ಪೂನಷ್ಟು ತಗೊಂಡು ಕೈಗೆ ತಗೊಳ್ಳಿ. ಆಗ ಅದನ್ನು ನೆಕ್ಕಿ, ಜೇನುತುಪ್ಪನ ನೆಕ್ಕಿದಾಗ ಏನಾಗುತ್ತೆ ಅಂದರೆ ನರಗಳ ಮೂಲಕ ತಕ್ಷಣ ಲಿವರ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಲಿವರನ್ನು ಸ್ಟಿಮ್ಯುಲೇಟ್ ಮಾಡಿದಾಗ ಲಿವರ್ ಏನು ಮಾಡುತ್ತೆ, ಲಿವರಲ್ಲಿರೋ ಗ್ಲೂಕೋಸ್ ಇರುತ್ತೆ, ಆ ಗ್ಲೂಕೋಸನ್ನು ರಕ್ತದಲ್ಲಿ ಬಿಡುಗಡೆ ಮಾಡುತ್ತೆ. ಸುಮಾರು ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ನಿಮಗೆ ರಕ್ತದಲ್ಲಿ ಶಕ್ತಿ ಸೇರುತ್ತೆ. ಇನ್ಸ್ಟೆಂಟಾಗಿ ನಿಮಗೆ ಎನರ್ಜಿ ಮತ್ತೆ ರಿಲೀಸ್ ಆಗುತ್ತೆ, ಮತ್ತೆ ನೀವು ಆ್ಯಕ್ಟಿವ್ ಆಗ್ತೀರಿ. ಆ ಇದರಿಂದ ಈ ಥರ ಸಮಯದಲ್ಲಿ ನೀವು ಬೇರೆ ಏನು ತಿಂದಲ್ಲೇ ಜೇನುತುಪ್ಪನ ತಿನ್ನೋದನ್ನು ರೂಢಿಸ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಗೊತ್ತು ತಿಳಿದಿರೋರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ಮಾಡ್ತಾ ಇರ್ತೀನಿ. ಇಂತಹ ವೀಡಿಯೋಸ್ ನೀವು ನೋಡಬೇಕು ಅಂದರೆ ನೀವು ತಪ್ಪದೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಧನ್ಯವಾ ಧನ್ಯವಾದಗಳು.